9ನೇ ತರಗತಿಯಲ್ಲಿ ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ನಿಮ್ಮ ಬೊಮ್ಮನಹಳ್ಳಿಯ ಕಿಂದರಿಜೋಗಿ ಈ ಪದ್ಯದ ವಿವರಣೆ ಮತ್ತು ಪ್ರಶ್ನೋತ್ತರಗಳನ್ನು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೇವೆ. ಈಗ ವಾಕ್ಯಗಳ ಸ್ವಾರಸ್ಯ ಮತ್ತು ಭಾಷಾಭ್ಯಾಸವನ್ನು ನೋಡೋಣ. ಈ ವಾಕ್ಯಗಳ ಸ್ವಾರಸ್ಯವನ್ನು ಐದಾರು ವಾಕ್ಯಗಳಲ್ಲಿ ವಿಸ್ತರಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಜಗವನೇ ಮೋಹಿಸಿ ತಾನಾದ. ನೋಡಿ, ಕಿಂದರಿ ಜೋಗಿಯ ಕಿಂದರಿಯ ನಾದ ಎಷ್ಟೊಂದು ಇಂಪಾಗಿತ್ತು ಎಂಬುದನ್ನು ಕವಿ ಈ ಮಾತಿನಲ್ಲಿ ವರ್ಣಿಸಿದ್ದಾರೆ. ಕಿಂದರಿ ಜೋಗಿಯ ಕಿಂದರಿ ವಾದ್ಯದ ನಾದಕ್ಕೆ ಇಡೀ ಜಗತ್ತೇ ಮನಸೋತಿತು. ಆ ನಾದವು ಸಂಪೂರ್ಣ ಊರನ್ನೇ ವ್ಯಾಪಿಸಿತು. ಇಡೀ ಊರು ಆ ನಾದದಲ್ಲಿ ಮುಳುಗಿತು. ನಾದವು ಎಷ್ಟೊಂದು ವಿಶೇಷವಾಗಿತ್ತೆಂದರೆ ಎಲ್ಲ ಇಲಿಗಳು ತಮ್ಮ ಸ್ಥಳಗಳನ್ನು ಬಿಟ್ಟು ಹಾರುತ್ತ, ಓಡುತ್ತ, ನೆಗೆಯುತ್ತ, ಕುಣಿಯುತ್ತ ಬಂದವು. ಜೋಗಿಯ ನಾದಕ್ಕೆ ಮನಸೋತು ಎಲ್ಲ ಕಡೆಯಿಂದ ಬಂದ ಇಲಿಗಳನ್ನು ಕಂಡು ಇನ್ನೇನು ಆಗುವುದು ಎಂದು ನೋಡಲು ಜನರೆಲ್ಲ ಉಸಿರಾಡದೆ ನಿಂತರು. ಅಂದ್ರೆ ಅಷ್ಟೊಂದು ಆತಂಕದಿಂದ, ಅಷ್ಟೊಂದು ಕುತೂಹಲದಿಂದ ಅವರು ನಿಂತರು ಅಂತ. ಗಗನದಲ್ಲಿ ದೇವತೆಗಳು ಸಹ ಹೂಮಳೆಗರೆದರು ಅಂತ ಕವಿ ಹೇಳ್ತಾರೆ ಇಲ್ಲಿ. ಇದು ಕಿಂದರಿ ಜೋಗಿಯ ನಾದದ ಒಂದು ವೈಶಿಷ್ಟ್ಯ. ಓಹೋ ಬಂದವು ಹಿಂಡಿಂಡಾಗಿ. ನೋಡಿ, ಕಿಂದರಿ ಜೋಗಿಯ ಕಿಂದರಿ ನಾದವನ್ನು ಕೇಳಿ ಇಲಿಗಳು ಅನ್ನದ ಮಡಕೆಯಿಂದ, ಟೋಪಿಯ ಗೂಡಿನಿಂದ, ಅಂಗಿಯ ಜೇಬಿನಿಂದ, ಮಕ್ಕಳ ಕಾಲಿನ ಚೀಲದಿಂದ ಅಂದ್ರೆ ಸಾಕ್ಸ್ನಿಂದ ಹಾರುತ್ತ ಬಂದವು. ನೋಡಿ, ಸಣ್ಣಿಲಿ, ದೊಡ್ಡಿಲಿ, ಮೂಗಿಲಿ, ಸೊಂಡಿಲಿ, ಅಣ್ಣಿಲಿ, ತಮ್ಮಿಲಿ, ಹೀಗೆ ಇಲಿಗಳ ಪರಿವಾರವೇ ಓಡಿ ಬಂದಿತು ಅಂತ ಕವಿ ಹೇಳ್ತಾರೆ. ಕೆಂಪು, ಹಳದಿ, ಬಿಳಿ, ಕರಿ, ಕುಂಕುಮ ರಾಗ, ಚಂದನ ರಾಗ, ಹಸಿರು, ಪಚ್ಚೆ, ಹೀಗೆ ಎಲ್ಲ ಬಣ್ಣದ ಇಲಿಗಳು ಕುಣಿಯುತ್ತಾ ನಲಿಯುತ್ತಾ ಬಂದವು ಅಂತ ಹೇಳ್ತಾರೆ. ಬೆಟ್ಟದಿಂದ, ಹೊಲದಿಂದ, ಅಟ್ಟದ ಮೇಲಿಂದ, ಕಣಜದ ಕಡೆಯಿಂದ, ಅಂದ್ರೆ ಧಾನ್ಯವನ್ನು ರಾಶಿ ಮಾಡಿರ್ತಾರಲ್ಲ ಆ ಕಣಜದ ಕಡೆಯಿಂದ ಹಿಂಡು ಹಿಂಡಾಗಿ, ಹಿಂದು ಆಗಿದೆ ಅದು, ಹಿಂಡು ಆಗ್ಬೇಕು, ಹಿಂಡು ಹಿಂಡಾಗಿ ಇಲಿಗಳು ಬಂದವು ಎಂದು ಕವಿ ವರ್ಣಿಸುವರು. ಉಸಿರಾಡದೆ ನಿಂತರು ಜನರೆಲ್ಲ. ನೋಡಿ, ಕಿಂದರಿ ಜೋಗಿಯ ಕಿಂದರಿಯ ನಾದಕ್ಕೆ ಮನಸೋತು ಇಲಿಗಳು ಎಲ್ಲಾ ಕಡೆಗಳಿಂದ ಕುಣಿಯುತ್ತಾ ಹಾರುತ್ತಾ ಬಂದವು. ಕಿಂದರಿ ಜೋಗಿಯು ತುಂಗಾ ನದಿಯ ಕಡೆಗೆ ಹೊರಟನು. ಇಲಿಗಳು ಅವನನ್ನು ಹಿಂಬಾಲಿಸಿದವು. ಈ ಕೌತುಕವನ್ನು ನೋಡಲು ಜನರು ಸಹ ಕಿಂದರಿ ಜೋಗಿಯನ್ನು ಹಿಂಬಾಲಿಸಿದರು. ಎಲ್ಲರೂ ನದಿಯ ದಂಡೆಯಲ್ಲಿ ಸೇರಿದರು. ಹೊಳೆಯ ದಂಡೆಯ ಮೇಲೆ, ಮರಳಿನ ಗುಡ್ಡೆಯ ಮೇಲೆ ಎಲ್ಲಿ ನೋಡಿದಲ್ಲಿ ಇಲಿಗಳ ಗುಂಪು. ಮುಂದೆ ಏನಾಗುವುದು ಎಂಬ ಕುತೂಹಲದಿಂದ ಜನರು ಉಸಿರಾಡದೆ ನಿಂತರು ಎಂದು ಕವಿ ವರ್ಣಿಸುವನು.
ಇನ್ನು ಭಾಷಾಭ್ಯಾಸದಲ್ಲಿ ನೋಡಿ, ಮೊದಲಿಗೆ ಕೆಳಗಿನ ಪದಗಳನ್ನು ಪ್ರಾಸದ ಜೋಡಿಗಳಾಗಿ ಸಂಗ್ರಹಿಸಿ ಬರೆಯಿರಿ ಅಂತ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಈಗ ಪ್ರಾಸಬದ್ಧ ಜೋಡಿಗಳನ್ನಾಗಿ ನಾವು ಬರೆಯೋಣ. ಈಗ ಮಾದರಿ ಕೊಟ್ಟಿದ್ದಾರೆ, ಜೋಗಿ ಹೋಗಿ ಅಂತ. ಅದೇ ರೀತಿ ನೋಡಿ, ಇಲ್ಲಿ ಏನಾಗ್ತದೆ ಈ ಪದಗಳನ್ನು ನೋಡಿದಾಗ, ಹಾಡಿ ನೋಡಿ, ನೋಡಿದರು ಮಾಡಿದರು, ದಂಡು ಹಿಂಡು, ಗಗನದಲ್ಲಿ ಹರುಷದಲ್ಲಿ, ಈ ರೀತಿ ಪ್ರಾಸಬದ್ಧ ಪದಗಳನ್ನಾಗಿ ನಾವೀಗ ಮಾಡಿದೆವು. ಇನ್ನು ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ ಅಂತಂದಿದ್ದಾರೆ. ಹಿಂಡು ಪ್ಲಸ್ ಹಿಂಡು, ಹಿಂಡು ಪ್ಲಸ್ ಹಿಂಡು ಇದ್ದದ್ದೇನಾಗ್ತದೆ? ಹಿಂಡಿಂಡು. ಇದು ಲೋಪಸಂಧಿ, ಊಕಾರ ಲೋಪವಾಯ್ತಿಲ್ಲಿ. ಕಟ್ಟೆಯನು ಪ್ಲಸ್ ಇಳಿದ, ಕಟ್ಟೆಯನಿಳಿದ. ನೋಡಿ, ಇಲ್ಲಿ ಕಟ್ಟೆಯನು ಅನ್ನುವಂಥ ಊಕಾರ, ಮೊದಲನೇ ಪದದಲ್ಲಿರುವಂಥ ಕೊನೆಯ ಅಕ್ಷರದಲ್ಲಿರುವಂಥ ಊಕಾರ ಲೋಪವಾಗಿ ಕಟ್ಟೆಯನಿಳಿದ, ಇದು ಕೂಡ ಲೋಪಸಂಧಿ. ನಾದವಿದು ಎಲ್ಲಿ, ನಾದವಿದೆಯಲ್ಲಿ. ನೋಡಿ, ಇದು ಕೂಡ ಹಾಗೆ ಇದೆ. ನಾದವಿದು ಅನ್ನುವಲ್ಲಿ ಅಂತ ಊಕಾರ ಕೊನೆಯ ಅಕ್ಷರದಲ್ಲಿರುವಂಥ, ಮೊದಲ ಪದದಲ್ಲಿಯ ಕೊನೆಯ ಅಕ್ಷರದಲ್ಲಿರುವಂಥ ಊಕಾರ ಲೋಪವಾಗಿ ಎಲ್ಲಿ ಅನ್ನುವುದು ಅದರಲ್ಲಿ ಕೂಡಿದೆ. ನಾದವಿದೆಲ್ಲಿ, ಇದು ಲೋಪಸಂಧಿ. ಹೆಣವಾಗು ಅಲ್ಲಿಯೇ, ಇದು ಕೂಡ ಲೋಪಸಂಧಿ. ಇಲ್ಲಿ ಕೂಡ ಊಕಾರ ಲೋಪವಾಗಿದೆ, ಹೆಣವಾಗಲ್ಲಿಯೇ. ಬೆರಗು ಪ್ಲಸ್ ಆಗಿ, ಬೆರಗಾಗಿ, ಇಲ್ಲಿಯೂ ಕೂಡ ಮೊದಲ ಪದದಲ್ಲಿರುವಂತಹ ಕೊನೆಯ ಅಕ್ಷರದ ಊಕಾರ ಲೋಪವಾಗಿದೆ. ಎಲ್ಲ ಕೂಡ ಅದೇ ತರದ ಪದಗಳನ್ನ ಇಲ್ಲಿ ಕೊಟ್ಟಿದ್ದಾರೆ, ಎಲ್ಲವೂ ಲೋಪಸಂಧಿ. ಇನ್ನು ಕೆಳಗಿನ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಹೆಸರಿಸಿರಿ ಅಂತ ಕೇಳಿದ್ದಾರೆ. ಬೀದಿಗೆ ನೋಡಿ, ಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯ. ನಿಮ್ಗೆಲ್ಲ ವಿಭಕ್ತಿ ಪ್ರತ್ಯಯಗಳು ಗೊತ್ತಿರಬೇಕು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಗೆ ಕೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿಯ ಸಪ್ತಮಿ ಅಲ್ಲಿ, ಸಂಬೋಧನೆ ಎ ಇರ, ಇದೆಲ್ಲ ನೀವು ಕೇಳಿರ್ಬೇಕು. ಬೀದಿಗೆ ನೋಡಿ, ಇಲ್ಲಿ ಗೆ ಅಂತ ಚತುರ್ಥಿ ವಿಭಕ್ತಿ ಪ್ರತ್ಯಯ ಬಂತು. ಜಗವನೇ ನೋಡಿ, ನೇ ಅಂತಷ್ಟೇ ಕೊಟ್ಟಿದ್ದಾರೆ ಅವರು. ಆದ್ರೆ ಆಕ್ಚುಲಿ ಜಗವನೇ ಅಂತ ತೆಗೆದುಕೊಂಡಾಗ ಎ ಬಂದು ಇದು ಸಂಬೋಧನಾ ವಿಭಕ್ತಿ ಅಂತ ಅನಿಸ್ಕೊಳ್ತದೆ. ಎಲೆ ಇಲಿಗಳ ನೋಡಿ, ಳ ಅಕಾರ ಬಂತು ಇಲ್ಲಿ, ಅ ಏನಿದು ಷಷ್ಠಿ ವಿಭಕ್ತಿ ಪ್ರತ್ಯಯ. ಗೂಡನು ಅನ್ನುವಲ್ಲಿ ಹೂ ಬಂತು, ಪ್ರಥಮ ವಿಭಕ್ತಿ ಪ್ರತ್ಯಯ. ಹೊಳೆಯಲ್ಲಿ ಇಲ್ಲಿ ಅಲ್ಲಿ ಅಂತ ಬಂತು, ಸಪ್ತಮಿ ವಿಭಕ್ತಿ ಪ್ರತ್ಯಯ.
ಇನ್ನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸ್ರಿ ಅಂತ ಕೇಳಿದರೆ, ಮಣಮಣ. ನೋಡಿ, ಹೋಮ ಪೂಜೆಗಳನ್ನು ಮಾಡುತ್ತಾ ಭಟ್ಟರು ಮಣಮಣ ಮಂತ್ರವನ್ನು ಹೇಳಿದರು. ಅಂದ್ರೆ ಅದರ ಅರ್ಥ ಏನು ಅಂತ ನಮ್ಗಾಗ್ತಾ ಇಲ್ಲ. ಮಣಮಣ ಅಂತ ಏನೋ ಹೇಳಿದ್ರು ಅಂತ. ಇನ್ನು ಗಜಿಬಿಜಿ, ಪರೀಕ್ಷೆಯ ಫಲಿತಾಂಶವನ್ನು ನೋಡಲು ವಿದ್ಯಾರ್ಥಿಗಳೆಲ್ಲ ಒಮ್ಮೆಲೇ ಬಂದಿದ್ದರಿಂದ ಗಜಿಬಿಜಿ ಉಂಟಾಯಿತು. ಅಂದ್ರೆ ಒಂಥರ ಗೌಜು ಗದ್ದಲ ಆಯಿತು ಅಂತ ಗಜಿಬಿಜಿ ಉಂಟಾಯಿತು. ಅಥವಾ ಬಹಳ ಹೊತ್ತಿನ ನಂತರ ಬಸ್ಸು ಬಂದಿದ್ದರಿಂದ ಗಜಿಬಿಜಿ ಉಂಟಾಯಿತು ಅಂತ ಕೂಡ ಹೇಳ್ಬೋದು. ಈ ರೀತಿ ನೀವು ಅನೇಕ ವಾಕ್ಯಗಳನ್ನು ಮಾಡಬಹುದು. ಇನ್ನು ಓಡೋಡಿ. ನೋಡಿ, ಶಾಲಾ ಗಂಟೆಯು ಬಾರಿಸಲು ಮಕ್ಕಳು ಓಡೋಡಿ ಬಂದರು. ಅಥವಾ ತಡವಾದರೆ ಶಾಲೆಯ ಗೇಟು ಹಾಕುವರೆಂದು ರವಿಯು ಓಡೋಡಿ ಬಂದನು. ನೋಡಿ, ನಿಮ್ಮ ಅನೇಕ ಶಾಲೆಗಳಲ್ಲಿ ಸಮಯಕ್ಕೆ ಸರಿಯಾಗಿ ನೀವು ಹೋಗ್ಲಿಲ್ಲ ಅಂದ್ರೆ ಗೇಟ್ ಹಾಕ್ಬಿಡ್ತಾರೆ, ಆಮೇಲೆ ಒಳಗೆ ಬಿಡೋದಿಲ್ಲ. ಆದ ಕಾರಣ ನೀವೇನ್ ಮಾಡ್ತೀರಿ? ಓಡೋಡಿ ಹೋಗ್ತೀರಿ. ಅದಕ್ಕೆ ಇಲ್ಲಿ ಈ ಪದವನ್ನು ಬಳಸಲಾಗಿದೆ. ಹಿಂಡಿಂಡು, ಸಂಜೆಯಾಗಲು ಪಕ್ಷಿಗಳು ಹಿಂಡಿಂಡಾಗಿ ಗೂಡಿನ ಕಡೆಗೆ ಹೊರಟವು. ನೀವು ಆಕಾಶದಲ್ಲಿ ಪಕ್ಷಿಗಳ ಹಿಂಡನ್ನು ನೋಡ್ಬೋದು. ಸಂಜೆ ಆಗ್ಲಿಕ್ಕೆ ಅವು ಹಿಂಡಿಂಡಾಗಿ ಹೋಗ್ತಾ ಇರ್ತವೆ. ನಲಿ ನಲಿದು, ಸರ್ಕಸ್ನಲ್ಲಿ ವಿದೂಷಕನ ತಮಾಷೆಗೆ ಮಕ್ಕಳು ನಲಿ ನಲಿದು ಕುಪ್ಪಳಿಸಿದರು. ವಿದೂಷಕ ಅಂದ್ರೆ ಜೋಕರ್ ಅಂತ. ಜೋಗ ಜಲಪಾತವನ್ನು ಕಂಡು ಮಕ್ಕಳು ನಲಿ ನಲಿದು ಕುಣಿದರು. ಹೀಗೆ ನೀವು ಸಾಕಷ್ಟು ನಿಮ್ಮ ಸ್ವಂತ ವಾಕ್ಯಗಳನ್ನು ಮಾಡಬಹುದು. ನೋಡಿ, ಇಲ್ಲಿಗೆ ಈ ಬೊಮ್ಮನಹಳ್ಳಿಯ ಕಿಂದರಿಜೋಗಿ ಎನ್ನುವಂತಹ ಪದ್ಯದ ಪ್ರಶ್ನೋತ್ತರಗಳನ್ನ, ವಾಕ್ಯಗಳ ಸ್ವಾರಸ್ಯವನ್ನ ಮತ್ತು ಭಾಷಾಭ್ಯಾಸವನ್ನು ನೋಡಿದವು. ಮತ್ತೆ ಮುಂದಿನ ಪದ್ಯ, ಪಾಠ, ಪ್ರಶ್ನೆ ಪತ್ರಿಕೆ ಇತ್ಯಾದಿಗಳೊಡನೆ ಭೇಟಿಯಾಗೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡೋ ವಿಡಿಯೋಗಳನ್ನು ತಪ್ಪದೆ ನೋಡಿ. ಎಲ್ಲರಿಗೂ ವಂದನೆಗಳು.